dharmasthala ವಿರುದ್ಧ ಷಡ್ಯಂತ್ರದ ಬಗ್ಗೆ ಕ್ರಮ, ಪೊಲೀಸರು ಸೂಕ್ತ ಕ್ರಮವನ್ನ ಕೈಗೊಳ್ತಾರೆ. ಚಿಕ್ಕಮಗಳೂರಲ್ಲಿ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ. SIT ತನಿಖೆಯಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ. ತನಿಖೆ ಸಾಕ್ಷ್ಯಗಳ ಆಧಾರದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ. ಲಕ್ಕವಳ್ಳಿಯಲ್ಲಿ ಸಚಿವ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನೋಡಿ, ನಾವು ತನಿಖೆಯಲ್ಲಿ ನಾವೇನು ಭಾಗವಹಿಸೋದಿಲ್ಲ. ಸರ್ಕಾರ ಪೊಲೀಸವ್ರು ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ, ತನಿಖೆಯಲ್ಲಿ ಏನು ಬರ್ತದೆ ಅದರ ಪ್ರಕಾರ ಸಾಕ್ಷಿಗಳ ಆಧಾರದ ಮೇಲೆ ಕ್ರಮ ತಗೊಳ್ತೀವಿ ಹೊರತು ಯಾರ್ದೋ ಒಬ್ಬರ ವೈಯಕ್ತಿಕ ವಿಚಾರ, ಯಾರಿಗೊಬ್ಬರಿಗೆ ಸಪೋರ್ಟ್ ಮಾಡಬೇಕು, ಯಾರೊಬ್ಬರಿಗೆ ನಾವು ತೊಂದರೆ ಕೊಡಬೇಕು ಅಂತ ಇಲ್ಲವೇ ಇಲ್ಲ. ನಾವು ನಮ್ಮ ಹೆಜ್ಜೆ, ನಮ್ಮ ಸರ್ಕಾರ ಆದ ನಂತರದಿಂದನೂ ಕೂಡ ನಾವು ನಿಷ್ಪಕ್ಷಪಾತವಾಗಿದ್ದು ಮತ್ತು SITಯಿಂದ ಸತ್ಯಾಂಶ ಹೊರಗೆ ಬರ್ತಾ ಇದೆ ಮತ್ತು ಯಾರು ಇದಕ್ಕೆ ಕಾರಣಕರ್ತರು, ಇದರಲ್ಲಿ ಏನೊಂದು ಕಾನ್ಸ್ಪಿರಸಿ ಇದೆ ಅದ್ರ ಬಗ್ಗೆನೂ ಮಾಹಿತಿ ಬಂದಿದೆ. ಅವ್ರ ಮೇಲೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ, ಮುಕ್ತವಾದಂಥ ರೀತಿಯಲ್ಲಿ ಕ್ರಮ ತಗೊಳ್ತಾರೆ. ಅವ್ರು ಈಗಾಗಲೇ ಕೊಡ್ತಾ ಇದ್ದಾರೆ. ನಾನು ಹೇಳಿ ಇಷ್ಟು ಬೇಗ ಹೇಳಕ್ಕೆ ಬರೋದಿಲ್ಲ ಯಾವಾಗ ಕೊಡಬೇಕು, ಯಾವಾಗ ಅವ್ರು ಪೂರ್ತಿ ಆಗಿದ ತಕ್ಷಣ ಕೊಡ್ತಾರೆ. ಬಟ್ ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಮತ್ತು ಇನ್ವೆಸ್ಟಿಗೇಷನ್ ಏನೇನು ಬರ್ತಾ ಇದೆ ಅದನ್ನೆಲ್ಲವನ್ನು ಕೂಡ ಈ ಷಡ್ಯಂತ್ರ ಏನಿದೆ ಅದ್ರ ಬಗ್ಗೆನೂ ಕೂಡ ಅವ್ರು
dharmasthala ವಿರುದ್ಧ ಷಡ್ಯಂತ್ರದ ಬಗ್ಗೆ ಕ್ರಮ, ಪೊಲೀಸರು ಸೂಕ್ತ ಕ್ರಮವನ್ನ ಕೈಗೊಳ್ತಾರೆ. ಚಿಕ್ಕಮಗಳೂರಲ್ಲಿ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ. SIT ತನಿಖೆಯಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ. ತನಿಖೆ ಸಾಕ್ಷ್ಯಗಳ ಆಧಾರದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ. ಲಕ್ಕವಳ್ಳಿಯಲ್ಲಿ ಸಚಿವ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನೋಡಿ, ನಾವು ತನಿಖೆಯಲ್ಲಿ ನಾವೇನು ಭಾಗವಹಿಸೋದಿಲ್ಲ. ಸರ್ಕಾರ ಪೊಲೀಸವ್ರು ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ, ತನಿಖೆಯಲ್ಲಿ ಏನು ಬರ್ತದೆ ಅದರ ಪ್ರಕಾರ ಸಾಕ್ಷಿಗಳ ಆಧಾರದ ಮೇಲೆ ಕ್ರಮ ತಗೊಳ್ತೀವಿ ಹೊರತು ಯಾರ್ದೋ ಒಬ್ಬರ ವೈಯಕ್ತಿಕ ವಿಚಾರ, ಯಾರಿಗೊಬ್ಬರಿಗೆ ಸಪೋರ್ಟ್ ಮಾಡಬೇಕು, ಯಾರೊಬ್ಬರಿಗೆ ನಾವು ತೊಂದರೆ ಕೊಡಬೇಕು ಅಂತ ಇಲ್ಲವೇ ಇಲ್ಲ. ನಾವು ನಮ್ಮ ಹೆಜ್ಜೆ, ನಮ್ಮ ಸರ್ಕಾರ ಆದ ನಂತರದಿಂದನೂ ಕೂಡ ನಾವು ನಿಷ್ಪಕ್ಷಪಾತವಾಗಿದ್ದು ಮತ್ತು SITಯಿಂದ ಸತ್ಯಾಂಶ ಹೊರಗೆ ಬರ್ತಾ ಇದೆ ಮತ್ತು ಯಾರು ಇದಕ್ಕೆ ಕಾರಣಕರ್ತರು, ಇದರಲ್ಲಿ ಏನೊಂದು ಕಾನ್ಸ್ಪಿರಸಿ ಇದೆ ಅದ್ರ ಬಗ್ಗೆನೂ ಮಾಹಿತಿ ಬಂದಿದೆ. ಅವ್ರ ಮೇಲೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ, ಮುಕ್ತವಾದಂಥ ರೀತಿಯಲ್ಲಿ ಕ್ರಮ ತಗೊಳ್ತಾರೆ. ಅವ್ರು ಈಗಾಗಲೇ ಕೊಡ್ತಾ ಇದ್ದಾರೆ. ನಾನು ಹೇಳಿ ಇಷ್ಟು ಬೇಗ ಹೇಳಕ್ಕೆ ಬರೋದಿಲ್ಲ ಯಾವಾಗ ಕೊಡಬೇಕು, ಯಾವಾಗ ಅವ್ರು ಪೂರ್ತಿ ಆಗಿದ ತಕ್ಷಣ ಕೊಡ್ತಾರೆ. ಬಟ್ ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಮತ್ತು ಇನ್ವೆಸ್ಟಿಗೇಷನ್ ಏನೇನು ಬರ್ತಾ ಇದೆ ಅದನ್ನೆಲ್ಲವನ್ನು ಕೂಡ ಈ ಷಡ್ಯಂತ್ರ ಏನಿದೆ ಅದ್ರ ಬಗ್ಗೆನೂ ಕೂಡ ಅವ್ರು
dharmasthala ವಿರುದ್ಧ ಷಡ್ಯಂತ್ರದ ಬಗ್ಗೆ ಕ್ರಮ, ಪೊಲೀಸರು ಸೂಕ್ತ ಕ್ರಮವನ್ನ ಕೈಗೊಳ್ತಾರೆ. ಚಿಕ್ಕಮಗಳೂರಲ್ಲಿ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ. SIT ತನಿಖೆಯಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ. ತನಿಖೆ ಸಾಕ್ಷ್ಯಗಳ ಆಧಾರದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ. ಲಕ್ಕವಳ್ಳಿಯಲ್ಲಿ ಸಚಿವ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನೋಡಿ, ನಾವು ತನಿಖೆಯಲ್ಲಿ ನಾವೇನು ಭಾಗವಹಿಸೋದಿಲ್ಲ. ಸರ್ಕಾರ ಪೊಲೀಸವ್ರು ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ, ತನಿಖೆಯಲ್ಲಿ ಏನು ಬರ್ತದೆ ಅದರ ಪ್ರಕಾರ ಸಾಕ್ಷಿಗಳ ಆಧಾರದ ಮೇಲೆ ಕ್ರಮ ತಗೊಳ್ತೀವಿ ಹೊರತು ಯಾರ್ದೋ ಒಬ್ಬರ ವೈಯಕ್ತಿಕ ವಿಚಾರ, ಯಾರಿಗೊಬ್ಬರಿಗೆ ಸಪೋರ್ಟ್ ಮಾಡಬೇಕು, ಯಾರೊಬ್ಬರಿಗೆ ನಾವು ತೊಂದರೆ ಕೊಡಬೇಕು ಅಂತ ಇಲ್ಲವೇ ಇಲ್ಲ. ನಾವು ನಮ್ಮ ಹೆಜ್ಜೆ, ನಮ್ಮ ಸರ್ಕಾರ ಆದ ನಂತರದಿಂದನೂ ಕೂಡ ನಾವು ನಿಷ್ಪಕ್ಷಪಾತವಾಗಿದ್ದು ಮತ್ತು SITಯಿಂದ ಸತ್ಯಾಂಶ ಹೊರಗೆ ಬರ್ತಾ ಇದೆ ಮತ್ತು ಯಾರು ಇದಕ್ಕೆ ಕಾರಣಕರ್ತರು, ಇದರಲ್ಲಿ ಏನೊಂದು ಕಾನ್ಸ್ಪಿರಸಿ ಇದೆ, ಅದ್ರ ಬಗ್ಗೆನೂ ಮಾಹಿತಿ ಬಂದಿದೆ. ಅವ್ರ ಮೇಲೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ, ಮುಕ್ತವಾದಂಥ ರೀತಿಯಲ್ಲಿ ಕ್ರಮ ತಗೊಳ್ತಾರೆ. ಅವ್ರು ಈಗಾಗಲೇ ಕೊಡ್ತಾ ಇದ್ದಾರೆ. ನಾನು ಹೇಳಿ ಇಷ್ಟು ಬೇಗ ಹೇಳಕ್ ಬರೋದಿಲ್ಲ ಯಾವಾಗ ಕೊಡ್ಬೇಕು, ಯಾವಾಗ ಅವ್ರು ಪೂರ್ತಿ ಆಗಿದ ತಕ್ಷಣ ಕೊಡ್ತಾರೆ. ಬಟ್ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಮತ್ತು ಇನ್ವೆಸ್ಟಿಗೇಷನ್ ಏನೇನು ಬರ್ತಾ ಇದೆ ಅದನ್ನೆಲ್ಲವನ್ನು ಕೂಡ ಈ ಷಡ್ಯಂತ್ರ ಏನಿದೆ ಅದ್ರ ಬಗ್ಗೆನೂ ಕೂಡ ಅವ್ರು
dharmasthala ವಿರುದ್ಧ ಷಡ್ಯಂತ್ರದ ಬಗ್ಗೆ ಕ್ರಮ, ಪೊಲೀಸರು ಸೂಕ್ತ ಕ್ರಮವನ್ನ ಕೈಗೊಳ್ತಾರೆ. ಚಿಕ್ಕಮಗಳೂರಲ್ಲಿ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ. SIT ತನಿಖೆಯಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ. ತನಿಖೆ ಸಾಕ್ಷ್ಯಗಳ ಆಧಾರದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ. ಲಕ್ಕವಳ್ಳಿಯಲ್ಲಿ ಸಚಿವ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನೋಡಿ, ನಾವು ತನಿಖೆಯಲ್ಲಿ ನಾವೇನು ಭಾಗವಹಿಸೋದಿಲ್ಲ. ಸರ್ಕಾರ ಪೊಲೀಸವ್ರು ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ, ತನಿಖೆಯಲ್ಲಿ ಏನು ಬರ್ತದೆ ಅದರ ಪ್ರಕಾರ ಸಾಕ್ಷಿಗಳ ಆಧಾರದ ಮೇಲೆ ಕ್ರಮ ತಗೊಳ್ತೀವಿ ಹೊರತು ಯಾರ್ದೋ ಒಬ್ಬರ ವೈಯಕ್ತಿಕ ವಿಚಾರ, ಯಾರಿಗೊಬ್ಬರಿಗೆ ಸಪೋರ್ಟ್ ಮಾಡಬೇಕು, ಯಾರೊಬ್ಬರಿಗೆ ನಾವು ತೊಂದರೆ ಕೊಡಬೇಕು ಅಂತ ಇಲ್ಲವೇ ಇಲ್ಲ. ನಾವು ನಮ್ಮ ಹೆಜ್ಜೆ, ನಮ್ಮ ಸರ್ಕಾರ ಆದ ನಂತರದಿಂದನೂ ಕೂಡ ನಾವು ನಿಷ್ಪಕ್ಷಪಾತವಾಗಿದ್ದು ಮತ್ತು SITಯಿಂದ ಸತ್ಯಾಂಶ ಹೊರಗೆ ಬರ್ತಾ ಇದೆ ಮತ್ತು ಯಾರು ಇದಕ್ಕೆ ಕಾರಣಕರ್ತರು, ಇದರಲ್ಲಿ ಏನೊಂದು ಕಾನ್ಸ್ಪಿರಸಿ ಇದೆ ಅದ್ರ ಬಗ್ಗೆನೂ ಮಾಹಿತಿ ಬಂದಿದೆ. ಅವ್ರ ಮೇಲೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ, ಮುಕ್ತವಾದಂಥ ರೀತಿಯಲ್ಲಿ ಕ್ರಮ ತಗೊಳ್ತಾರೆ. ಅವ್ರು ಈಗಾಗಲೇ ಕೊಡ್ತಾ ಇದ್ದಾರೆ. ನಾನು ಹೇಳಿ ಇಷ್ಟು ಬೇಗ ಹೇಳಕ್ ಬರೋದಿಲ್ಲ ಯಾವಾಗ ಕೊಡ್ಬೇಕು, ಯಾವಾಗ ಅವ್ರು ಪೂರ್ತಿ ಆಗಿದ ತಕ್ಷಣ ಕೊಡ್ತಾರೆ. ಬಟ್ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಮತ್ತು ಇನ್ವೆಸ್ಟಿಗೇಷನ್ ಏನೇನು ಬರ್ತಾ ಇದೆ ಅದನ್ನೆಲ್ಲವನ್ನು ಕೂಡ ಈ ಷಡ್ಯಂತ್ರ ಏನಿದೆ ಅದ್ರ ಬಗ್ಗೆನೂ ಕೂಡ ಅವ್ರು
dharmasthala ವಿರುದ್ಧ ಷಡ್ಯಂತ್ರದ ಬಗ್ಗೆ ಕ್ರಮ, ಪೊಲೀಸರು ಸೂಕ್ತ ಕ್ರಮವನ್ನ ಕೈಗೊಳ್ತಾರೆ. ಚಿಕ್ಕಮಗಳೂರಲ್ಲಿ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ. SIT ತನಿಖೆಯಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ. ತನಿಖೆ ಸಾಕ್ಷ್ಯಗಳ ಆಧಾರದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ. ಲಕ್ಕವಳ್ಳಿಯಲ್ಲಿ ಸಚಿವ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನೋಡಿ, ನಾವು ತನಿಖೆಯಲ್ಲಿ ನಾವೇನು ಭಾಗವಹಿಸೋದಿಲ್ಲ. ಸರ್ಕಾರ ಪೊಲೀಸವ್ರು ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ, ತನಿಖೆಯಲ್ಲಿ ಏನು ಬರ್ತದೆ ಅದರ ಪ್ರಕಾರ ಸಾಕ್ಷಿಗಳ ಆಧಾರದ ಮೇಲೆ ಕ್ರಮ ತಗೊಳ್ತೀವಿ ಹೊರತು ಯಾರ್ದೋ ಒಬ್ಬರ ವೈಯಕ್ತಿಕ ವಿಚಾರ, ಯಾರಿಗೊಬ್ಬರಿಗೆ ಸಪೋರ್ಟ್ ಮಾಡಬೇಕು, ಯಾರೊಬ್ಬರಿಗೆ ನಾವು ತೊಂದರೆ ಕೊಡಬೇಕು ಅಂತ ಇಲ್ಲವೇ ಇಲ್ಲ. ನಾವು ನಮ್ಮ ಹೆಜ್ಜೆ, ನಮ್ಮ ಸರ್ಕಾರ ಆದ ನಂತರದಿಂದನೂ ಕೂಡ ನಾವು ನಿಷ್ಪಕ್ಷಪಾತವಾಗಿದ್ದು ಮತ್ತು SITಯಿಂದ ಸತ್ಯಾಂಶ ಹೊರಗೆ ಬರ್ತಾ ಇದೆ ಮತ್ತು ಯಾರು ಇದಕ್ಕೆ ಕಾರಣಕರ್ತರು, ಇದರಲ್ಲಿ ಏನೊಂದು ಕಾನ್ಸ್ಪಿರಸಿ ಇದೆ ಅದ್ರ ಬಗ್ಗೆನೂ ಮಾಹಿತಿ ಬಂದಿದೆ. ಅವ್ರ ಮೇಲೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ, ಮುಕ್ತವಾದಂಥ ರೀತಿಯಲ್ಲಿ ಕ್ರಮ ತಗೊಳ್ತಾರೆ. ಅವ್ರು ಈಗಾಗಲೇ ಕೊಡ್ತಾ ಇದ್ದಾರೆ. ನಾನು ಹೇಳಿ ಇಷ್ಟು ಬೇಗ ಹೇಳಕ್ ಬರೋದಿಲ್ಲ ಯಾವಾಗ ಕೊಡ್ಬೇಕು, ಯಾವಾಗ ಅವ್ರು ಪೂರ್ತಿ ಆಗಿದ ತಕ್ಷಣ ಕೊಡ್ತಾರೆ. ಬಟ್ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಮತ್ತು ಇನ್ವೆಸ್ಟಿಗೇಷನ್ ಏನೇನು ಬರ್ತಾ ಇದೆ ಅದನ್ನೆಲ್ಲವನ್ನು ಕೂಡ ಈ ಷಡ್ಯಂತ್ರ ಏನಿದೆ ಅದ್ರ ಬಗ್ಗೆನೂ ಕೂಡ ಅವ್ರು
dharmasthala ವಿರುದ್ಧ ಷಡ್ಯಂತ್ರದ ಬಗ್ಗೆ ಕ್ರಮ, ಪೊಲೀಸರು ಸೂಕ್ತ ಕ್ರಮವನ್ನ ಕೈಗೊಳ್ತಾರೆ. ಚಿಕ್ಕಮಗಳೂರಲ್ಲಿ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ. SIT ತನಿಖೆಯಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ. ತನಿಖೆ ಸಾಕ್ಷ್ಯಗಳ ಆಧಾರದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ. ಲಕ್ಕವಳ್ಳಿಯಲ್ಲಿ ಸಚಿವ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಎಸ್ ನೋಡಿ, ನಾವು ತನಿಖೆಯಲ್ಲಿ ನಾವೇನು ಭಾಗವಹಿಸೋದಿಲ್ಲ. ಸರ್ಕಾರ ಪೊಲೀಸವ್ರು ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ, ತನಿಖೆಯಲ್ಲಿ ಏನು ಬರ್ತದೆ ಅದರ ಪ್ರಕಾರ ಸಾಕ್ಷಿಗಳ ಆಧಾರದ ಮೇಲೆ ಕ್ರಮ ತಗೊಳ್ತೀವಿ ಹೊರತು ಯಾರ್ದೋ ಒಬ್ಬರ ವೈಯಕ್ತಿಕ ವಿಚಾರ, ಯಾರಿಗೊಬ್ಬರಿಗೆ ಸಪೋರ್ಟ್ ಮಾಡಬೇಕು, ಯಾರೊಬ್ಬರಿಗೆ ನಾವು ತೊಂದರೆ ಕೊಡಬೇಕು ಅಂತ ಇಲ್ಲವೇ ಇಲ್ಲ. ನಾವು ನಮ್ಮ ಹೆಜ್ಜೆ, ನಮ್ಮ ಸರ್ಕಾರ ಆದ ನಂತರದಿಂದನೂ ಕೂಡ ನಾವು ನಿಷ್ಪಕ್ಷಪಾತವಾಗಿದ್ದು ಮತ್ತು SITಯಿಂದ ಸತ್ಯಾಂಶ ಹೊರಗೆ ಬರ್ತಾ ಇದೆ ಮತ್ತು ಯಾರು ಇದಕ್ಕೆ ಕಾರಣಕರ್ತರು, ಇದರಲ್ಲಿ ಏನೊಂದು ಕಾನ್ಸ್ಪಿರಸಿ ಇದೆ ಅದ್ರ ಬಗ್ಗೆನೂ ಮಾಹಿತಿ ಬಂದಿದೆ, ಅವ್ರ ಮೇಲೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಮುಕ್ತವಾದಂಥ ರೀತಿಯಲ್ಲಿ ಕ್ರಮ ತಗೊಳ್ತಾರೆ. ಅವ್ರು ಈಗಾಗಲೇ ಕೊಡ್ತಾ ಇದ್ದಾರೆ. ನಾನು ಹೇಳಿ ಇಷ್ಟು ಬೇಗ ಹೇಳಕ್ಕೆ ಬರೋದಿಲ್ಲ ಯಾವಾಗ ಕೊಡ್ಬೇಕು, ಯಾವಾಗ ಅವ್ರು ಪೂರ್ತಿ ಆಗಿದ ತಕ್ಷಣ ಕೊಡ್ತಾರೆ. ಬಟ್ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಮತ್ತು ಇನ್ವೆಸ್ಟಿಗೇಷನ್ ಏನೇನು ಬರ್ತಾ ಇದೆ ಅದನ್ನೆಲ್ಲವನ್ನು ಕೂಡ ಈ ಷಡ್ಯಂತ್ರ ಏನಿದೆ ಅದ್ರ ಬಗ್ಗೆನೂ ಕೂಡ ಅವ್ರು
dharmasthala ವಿರುದ್ಧ ಷಡ್ಯಂತ್ರದ ಬಗ್ಗೆ ಕ್ರಮ, ಪೊಲೀಸರು ಸೂಕ್ತ ಕ್ರಮವನ್ನ ಕೈಗೊಳ್ತಾರೆ. ಚಿಕ್ಕಮಗಳೂರಲ್ಲಿ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ. SIT ತನಿಖೆಯಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ. ತನಿಖೆ ಸಾಕ್ಷ್ಯಗಳ ಆಧಾರದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ. ಲಕ್ಕವಳ್ಳಿಯಲ್ಲಿ ಸಚಿವ Dinesh Gundu Rao ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಎಸ್ ನೋಡಿ, ನಾವು ತನಿಖೆಯಲ್ಲಿ ನಾವೇನು ಭಾಗವಹಿಸೋದಿಲ್ಲ. ಸರ್ಕಾರ ಪೊಲೀಸವ್ರು ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ, ತನಿಖೆಯಲ್ಲಿ ಏನು ಬರ್ತದೆ ಅದರ ಪ್ರಕಾರ ಸಾಕ್ಷಿಗಳ ಆಧಾರದ ಮೇಲೆ ಕ್ರಮ ತಗೊಳ್ತೀವಿ ಹೊರತು ಯಾರ್ದೋ ಒಬ್ಬರ ವೈಯಕ್ತಿಕ ವಿಚಾರ, ಯಾರಿಗೊಬ್ಬರಿಗೆ ಸಪೋರ್ಟ್ ಮಾಡಬೇಕು, ಯಾರೊಬ್ಬರಿಗೆ ನಾವು ತೊಂದರೆ ಕೊಡಬೇಕು ಅಂತ ಇಲ್ಲವೇ ಇಲ್ಲ. ನಾವು ನಮ್ಮ ಹೆಜ್ಜೆ, ನಮ್ಮ ಸರ್ಕಾರ ಆದ ನಂತರದಿಂದನೂ ಕೂಡ ನಾವು ನಿಷ್ಪಕ್ಷಪಾತವಾಗಿದ್ದು ಮತ್ತು SITಯಿಂದ ಸತ್ಯಾಂಶ ಹೊರಗೆ ಬರ್ತಾ ಇದೆ ಮತ್ತು ಯಾರು ಇದಕ್ಕೆ ಕಾರಣಕರ್ತರು, ಇದರಲ್ಲಿ ಏನೊಂದು ಕಾನ್ಸ್ಪಿರಸಿ ಇದೆ ಅದ್ರ ಬಗ್ಗೆನೂ ಮಾಹಿತಿ ಬಂದಿದೆ, ಅವ್ರ ಮೇಲೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಮುಕ್ತವಾದಂಥ ರೀತಿಯಲ್ಲಿ ಕ್ರಮ ತಗೊಳ್ತಾರೆ. ಅವ್ರು ಈಗಾಗಲೇ ಕೊಡ್ತಾ ಇದ್ದಾರೆ. ನಾನು ಹೇಳಿ ಇಷ್ಟು ಬೇಗ ಹೇಳಕ್ಕೆ ಬರೋದಿಲ್ಲ ಯಾವಾಗ ಕೊಡ್ಬೇಕು, ಯಾವಾಗ ಅವ್ರು ಪೂರ್ತಿ ಆಗಿದ ತಕ್ಷಣ ಕೊಡ್ತಾರೆ. ಬಟ್ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಮತ್ತು ಇನ್ವೆಸ್ಟಿಗೇಷನ್ ಏನೇನು ಬರ್ತಾ ಇದೆ ಅದನ್ನೆಲ್ಲವನ್ನು ಕೂಡ ಈ ಷಡ್ಯಂತ್ರ ಏನಿದೆ ಅದ್ರ ಬಗ್ಗೆನೂ ಕೂಡ ಅವ್ರು.